ಒಬ್ಬೊಬ್ಬ ಏನು ಲುಕ್ ಐತೆ ನೋಡ್ರಿ ದೋಸ್ತರ ಮರಿದ. ಅಡ್ಡಾಡ್ಸನ. ಬೇಡ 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 ಬೇಡ. ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಪ್ಪ? ಎಲ್ಲರೂ ಆರಾಮಿದ್ದೀರ ಅಂತ ತಿಳ್ಕೊತೀನಿ ದೋಸ್ತರ. ಇವತ್ತು ಶನಿವಾರ, ನಾನು ಅಮಿನಗಡ ಕುರಿ ಸಂತೆಗೆ ಬಂದೀನಿ ರೀ. ನನ್ನ ಕೈಲಾದಷ್ಟು ಮರಿಗಳ ವ್ಯಾಪಾರ ಹೆಂಗೈತೆ ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ನಿಮ್ಮ ದೋಸ್ತರಿಗೆ ವಿಡಿಯೋ ಶೇರ್ ಮಾಡಿರಿ ತಪ್ಪಲಾರ. ಈ ಒಂದು ವಿಡಿಯೋಕ್ಕೆ ಲೈಕ್ ಮಾಡಿರಿ. ವಿಡಿಯೋ ಶುರು ಮಾಡೋಣ. ಹಂಗೆ ಕಮೆಂಟ್ ಬಾಕ್ಸ್ಗೆ ಹೋಗಿ ಫುಲ್ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ಸುತ್ತೆ ಮೇಲೆ ಕಾಮೆಂಟ್ ಮಾಡಿರಿ. ಬರ್ರಿ ದೋಸ್ತರ, ವಿಡಿಯೋನ ಶುರು ಮಾಡೋಣ ಅಂತ. ನಮಸ್ಕಾರ ನೋಡ್ರಿ, ಜಸ್ಟ್ ಈ ಒಂದು ಮಷೀನ ನಾವು ಒಂದು ತಿಂಗಳಾಯ್ತು ಕೊಟ್ಟು, ಆ ರಿಟರ್ನ್ ನಮ್ಗೆ ಬಂದಿತ್ತದು. ಮಷಿನ್ ರಿಪೇರಿ ಆಗಿತ್ತು. ಏನಪ್ಪ ಅಂತಂದ್ರೆ ಕಾಯಿಲ್ ಹೋಗಿತ್ತು ರೀ ಇದು. ಈ ಜಸ್ಟ್ ಈ ಒಂದು ಕಾಯಿಲ್ನ ನಾನು ಚೇಂಜ್ ಮಾಡಿದ್ದೀನಿ. ಹೊಸ ಕಾಯಿಲ್ ಹೋಗಿತ್ತು, ಚೇಂಜ್ ಮಾಡಿದ್ದೀನಿ. ಇಲ್ಲಿ ಐತೆ ನೋಡ್ರಿ, ಮತ್ತೆ ಬೇರೆ ಕಾಯಿಲ್ನ ನಾನು ಹಾಕಿದ್ದೀನಿ ಇದಕ್ಕೆ. ನೋಡ್ಬೋದು, ಫುಲ್ಲು ಹೊಸ ಕಾಯಿಲ್ ಹಾಕಿ ನಾನು ರೆಡಿ ಮಾಡಿ ಕೊಡಕತ್ತೀನಿ. ಇದು ನಮ್ಮದು ಎಲ್ಲೈತಪ್ಪ ಅಂದ್ರೆ ಬಾಗಲಕೋಟೆ ಡಿಸ್ಟಿಕ್, ಬದಾಮಿ ತಾಲೂಕು, ಯರಗೊಪ್ಪ SP ಒಂದು ಗ್ರಾಮದೊಳಗೈತಿ ನೋಡ್ರಿ. ಫುಲ್ ಸರ್ವಿಸ್ ನಮ್ಮ ಕಡೆ ಐತಿ, ಅವೈಲೇಬಲ್ ಐತಿ. ನೋಡ್ಬೋದು ಇಲ್ಲಿ ಮಷಿನ್ ರಿಪೇರಿ ಬಂದಿರುವಂಥ ಮಷಿನ್. ಆಮೇಲೆ ಇಲ್ಲಿ ನೋಡ್ಬೋದು, ಇಲ್ಲಿ ಐತಿ ಫುಲ್. ದೋಸ್ತರ ನೋಡ್ರಿ, ನಮ್ಮ ಸಬ್ಸ್ಕ್ರೈಬರ್ ನೋಡ್ರಿ, ಬಳ್ಳಾರಿಯಿಂದ ಬಂದಾರ. ಮತ್ತೆ ನಾ ಮರಿ ತೊಗೊಂಡ್ರೇನ? ತೊಗೊಂಡ್ರಿ. Okay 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 okay, thank you. ಏನು ಹೇಳ್ತೀರಿ ಮಾಲಕ್ರಕ್ಕ? ಹೆಣ್ಣು ಮರಿನಾ ದೋಸ್ತರ? ಹೆಣ್ಣು ಮರಿ ಅಂತ ನೋಡ್ರಿ ಇವ. ನಮಸ್ಕಾರ ರೀ. ಏನು ಹೇಳ್ತೀರಿ ನೀವು ವ್ಯಾಪಾರಕ್ಕ? ಏನು ಹೇಳ್ತೀರಿ ಸೊಕರ?
8.5 ಹಂಗೆ ಏನ್ರಿ.
8.5 ಹೇಳತ್ತೀನ? ಹಾಂ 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 ದೋಸ್ತರ, ಹೆಣ್ಣು ಮರಿ ನೋಡ್ರಿ ಇವ. ಇದ್ರಾಗ ಇದು ಒಂದು, ಇದೊಂದು, ಅದೊಂದು. ಹಾಂ, ಬಿಟ್ರ ಉಳ್ದಿದ್ ಮರಿ ಪರವಾಗಿಲ್ಲ, ಚೆನ್ನಾಗದ ಮರಿ ಎಲ್ಲ. ಎಳಗ್ ಮರಿ ನೋಡ್ರಿ. 8,500 ರೂಪಾಯಿ ಹೇಳತ್ತಾರ. ಫೈನಲ್ ಹೆಚ್ಚು ಕಡಿಮೆ?
8,300.
8,000, ಒಂದು 7,500ಕ್ಕೆ ಮುಗಿತೈತನ? ಇಲ್ಲ, 7,800.
ಸುತ್ತ 8,000 ಹಂಗಾರ.
8,000 ಮುಗಿತೈತಿ. ಓಕೆ ಓಕೆ ದೋಸ್ತರ ನೋಡ್ರಿ, ಹೆಣ್ಣು ಮರಿ 8,000 ಹಂಗೆ ಮುಗಿತೈತೆ ಅಂತ ನೋಡ್ರ. ಅಂದ್ರೆ ನೀವು ಕೇಳ್ತಿದ್ರಲ್ಲ ಹೆಣ್ಣು ಮರಿ ರೇಟ್ ಅಂತೇಳಿ, ಹೆಣ್ಣು ಮರಿ ರೇಟ್ ಈ ಥರ ಐತೆ ನೋಡ್ರಿ, ಚೆನ್ನಾಗೈತಿ. ಅದ್ರಾಗ ಇದು ಒಂದು, ಒಂದು, ಇದು ಎರಡು, ಇದು ಮೂರು ಬಿಟ್ರ ಉಳ್ದ ಮರಿ ಎಲ್ಲ ಎಳಗ ಮರಿ ಚೆನ್ನಾಗೈತೆ. ಒಂದು ಆಲ್ಮೋಸ್ಟ್ ಒಂದು 4ರಿಂದ 5 ತಿಂಗಳು ಮರಿ ಐತ್ರಿ. 6 ತಿಂಗಳು ಐತಿ. ಓಕೆ, 6 ತಿಂಗಳ. ನೀವು ಆ ಕಡೆ ಒಂದು 6-7 ತಿಂಗಳು ಸಾಕಿದ್ರಪ್ಪ ಅಂದ್ರೆ ಪುಣ್ಯ ಫಲ ಬರ್ತೈತೆ ನಿಮ್ಗೆ.
ಕಾಲ್ ಮುಗಿದ ಏನ ಪ್ರಮಾಣ ಮಾಡಿ ಏನೇ 5,000 ಕೇಳೋ ನೀವು ಕೊಡ್ತಾರೆ ನನಗೆ. ನಾ ಪ್ರಮಾಣ ಮಾಡಿ.
ದೋಸ್ತರ ನೋಡ್ರಿ, ಎಲ್ಲ ಕಟಿಂಗ್ ಮಾಲ್ ನೋಡ್ರಿ. ಇದು ಹೊತ್ತು ಮರಿ ಅಲ್ರಿ ಇದೆಲ್ಲ?
ಮಾರಿಲ್ರಿ ಯಾವ ಮರಿನು.
ಇನ್ನ ಮಾರಿಲ್ಲ?
ಮರಿ ಮಾರಿಲ್ರಿ, ಯಾರು ಕೇಳತ್ತಿಲ್ಲ, ಯಾರು ಇಲ್ರಿ ಪೇಟ್ಯಾಗ ತಗೊಳ್ಳೋರು ಮರಿ.
ಬಜಾರ್ ಕಮ್ಮಿ ಐತ್ರಿ ಇವತ್ತ? ಡೌನ್ ಐತೆ.
ಬಜಾರ್ ಡೌನ್ ಐತ್ರಿ, ಯಾರು ಬಂದಿಲ್ಲ. ಮರಿ ಹಂಗ ಉಳ್ದಾವ್ರಿ.
ಹಾಂ ಹಾಂ ಹಾಂ. ಇದು ಹೋತ್ಮರಿ ಏನು ರೇಟ್ ಆದ್ರೆ ನಡೀತಾವ್ರಿ?
7.5 ಹಂಗ ಅಂದಿರಿ ಹೊತ್ತು ಮರಿ.
7.5 ಫೈನಲ್?
ಫೈನಲ್ 6,000 ಬಂದ್ರ ಕೊಡ್ತೀವಿ.
6,000 ಬಂದ್ರೆ ಕೊಟ್ಟು ಬಿಡ್ತೀರಿ. ದೋಸ್ತರ ನೋಡ್ರಿ, 7,500 ರೂಪಾಯಿ ವ್ಯಾಪಾರ ಹೇಳತ್ತಾರ, ಫೈನಲ್ 6,000 ಬಂದ್ರೆ ಕೊಟ್ಟು ಬಿಡ್ತಾರೆ ನೋಡ್ರಿ ಮರಿನ. ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಐತ್ರಿ. ಕೆಂದ್ ಮರಿ ಏನು ಹೇಳ್ರಿ ನಾ ಗಂಡ ಮರಿಗೆ?
ಕೆಂದ ಮರಿ 14,000 ರೂಪಾಯಿ ಅಂದಿರಿ.
ಹಾಂ, ಫೈನಲ್?
ಫೈನಲ್ 12,000 ಬಂದ್ರ ಕೊಡ್ತೀವಿ.
12,000 ಬಂದ್ರೆ ಕೊಟ್ಟು ಬಿಡ್ತೀರಿ. ಓಕೆ ಓಕೆ ದೋಸ್ತರ ನೋಡ್ರಿ, ಇವರೆಲ್ಲ ಅಂಗಡಿಗೆ ಮಾಲ್ ಹಾಕೋ ಅನ್ನಾರ ನೋಡ್ರಿ ಅವ್ರು. ಫುಲ್ ಕಟ್ಟಿಂಗ್ ಮಾಲ. ಯಾಕ್ರಿ ಕಟ್ಟಿಂಗ್ ಮಾಲ? ನಿಮ್ಮ ಹೆಸರೇನ್ರಿ?
ಸೈಯದ್ ಬೇಪಾರಿ ಅಂತ್ರಿ,
ಸೈಯದ್ ವ್ಯಾಪಾರಿ. ಓಕೆ ಓಕೆ, ಯಾವರು?
ಬಾಗಲಕೋಟೆ.
ಬಾಗಲಕೋಟೆ. ಓಕೆ ಓಕೆ ದೋಸ್ತರ, ಇವೆಲ್ಲ ಮುದುಗುರಿ ನೋಡ್ರಿ, ಹಳೆ ಗುರಿ. ದೋಸ್ತರ ನೋಡ್ರಿ, ಒಳ್ಳೆ ಸೈಜ್ ಮರಿ ನೋಡ್ರಿ ಇವೆಲ್ಲ. ಮರಿ ಮುಗ್ದಂಗ ಅದಾವ್ರಿ ಇವ. ಹೆಂಗಾದ್ರಿ ಮಲಗ್ರಿ ಇವ?
12,100.
12,100 ರೀ ದೋಸ್ತರ. 12,100 ರೂಪಾಯ್ದಂಗ ಮುಗ್ದಾವ ನೋಡ್ರಿ ಮರಿ ಇವ. ಯಾವ್ರಿಗೆ ಅದಾವಣ? ಯಾವ್ರಿಗೆ ರೀ? ಸಾಕಾಕ ಅಂಗಡಿಗೆ.
ಮಂಗಳೂರು ಅಂಗಡಿಗೆ.
ಓಕೆ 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 ದೋಸ್ತರ, ಅಂಗಡಿಗೆ ಅಂತ ನೋಡ್ರಿ ಇವೆಲ್ಲ, ಅಂಗಡಿಗೆಲ್ಲ ಮುಗ್ದಾವ ನೋಡ್ರಿ. ಏ ಬ್ಯಾಡ್ರಿ.
ನಿಮ್ಮ ಸಾಕಾಕ.
12,100 ಹಂಗ ಅದ ಅಂತ ಪಕೀರಪ್ಪಣ.
ಅಣ್ಣ 12,100 ಅದಾವ.
ಹಾಂ, ಹೆಂಗೈತೆ ಮಾರ್ಕೆಟ್ ಈಗ?
ಪರವಾಗಿಲ್ಲ ಅಣ್ಣ, ಮರಿ ಚೆನ್ನಾಗಿದೆ. ಮಾರ್ಕೆಟ್ ಡೌನ್ ಅಣ್ಣ ಇವತ್ತು.
ಡೌನ್ ಐತನ?
ಡೌನ್ ಐತೆ.
ಎಷ್ಟು ಮರಿ ಕೊಟ್ರಿ ನೀವು?
ಒಂದು 50 ಮರಿ ಕೊಡ್ತೀವಿ ಅಣ್ಣ.
50 ಮರಿ.
50 ಮರಿ.
ವಾರ ಇಲ್ಲ ಅಂದ್ರೂ ಹಾಕ್ತಿರ್ತೀರ ಹಾಗಿರ್ತ ನೀವು?
ಇಲ್ಲ ಕೊಡ ಬರ್ತಾರಣ್ಣ, ಆಮೇಲೆ ಕಸ್ಟಮರ್ ಬರ್ತಾರೆ.
ಬರ್ತಿರ್ತಾರ.
ಆಮೇಲೆ ಇದು ಗಾಡಿ ಇರ್ತಣ್ಣ ನಂದು, ಇದೇ ಗಾಡಿ ಅಣ್ಣ, ಇಲ್ಲಿ ಇದೇ ಗಾಡಿ ನಮ್ದು ಅಣ್ಣ.
ಹಾಂ ಹಾಂ, ಎಲ್ತಿ ಗಾಡಿ ನಿಮ್ದು? ಇದ ಎಷ್ಟು ಹಾಕಿರಿ ಮರಿ?
100 ಮರಿ ಆಗ್ತದ್ರಲ್ಲಿ
ಇದು ಕೆಂದು ಗುರಿ ತೊಗೊಂಬರ್ತೀರ ನೀವು?
ಅಣ್ಣ. ಕೆನ್ ಮರಿ ಅಣ್ಣ, ನಮ್ಮ ಕಿಶನೂರಲ್ಲಿಗೆ ತಗೊಂಡು ಹೋಗೋದು, ಇಲ್ಲಿಂದ ಅಲ್ಲಿ ಮಾರ್ತಾವ ನಮ್ಮ ಮರಿಗಳು.
ಹಾಂ ಹಾಂ, ಅಲ್ಲಿಂದ ತೊಗೊಂಬಂದು ಇಲ್ಲಿ ಮಾರ್ತಾರೆ?
ಇಲ್ಲ ಇಲ್ಲ, ಇಲ್ಲಿಂದ ಹಾಕೊಂಡು ಹೋಗಿ ಅಲ್ಲಿ ಮಾರ್ತವ್ರ ಮರಿ.
ಇಲ್ಲಿಂದ ಹಾಕೊಂಡಾಗ ಅಲ್ಲಿ ಮಾರ್ತಾರೆ.
ಹ್ಞೂ ಅಣ್ಣ.
ಹಾಂ, ಅವರು ಗಾಡಿಯಾರ
ಅವರು ಇಲ್ಲ ಗಾಡಿ ಅಣ್ಣ, ಪಾಡಿ.
ಪಾರ್ಟಿ ತೊಗೊಳೋರನ?
ಹಾಂ, ಮರಿ ತಗೊಳ್ಳೋರು. ನಂದು ಗಾಡಿ ಬಾಡಿಗೆ ಬರ್ತಾನ. ಹಾಂ, ನಾವೆಲ್ಲ ಮರಿಗಳಿಗೆ ಕೊಡಿಸ್ತೇನೆ ಅಣ್ಣ.
ಬಾಡಿಗೆ ಬರ್ತಾವ. ಮರಿಗಳು ಕೊಡಿಸ್ತೀರಿ? ನಂಬರ್ ಹೇಳ.
9980 ಅಣ್ಣ, 658105 ಅಣ್ಣ.
ಹಾಂ, ಎಲ್ಲೆಲ್ಲೇ ಕೊಡಿಸ್ತೀರಿ ನೀವು?
ಅಣ್ಣ, ನಾನು ಅಮೀನ್ಗಡದಲ್ಲಿ, ಸಿನ್ನೂರಲ್ಲಿ, ನಮ್ಮ ಕುಕನಪಳ್ಳಿಯಲ್ಲಿ ಅಣ್ಣ, ಕೇರೂರಲ್ಲಿ ಕೊಡ್ತೀನಿ ಅಣ್ಣ.
ಹಾಂ ಹಾಂ ಹ್ಞೂ,
4 ಸಂತೆ ಇಡ್ತೀನಿ.
4 ಸಂತೆ ಅಡ್ಡಾಡ್ತೀರಿ.
ಹ್ಞೂ ಅಣ್ಣ.
ದೋಸ್ತ ನೋಡ್ರಿ, ಅವ್ರದ್ದು ಗಾಡಿನೇ ಐತಿ, ವಿತ್ ನಿಮ್ಮ ಮರಿನೂ ಕೊಡಿಸ್ತಾರ, ಒಳ್ಳೆ ಕ್ವಾಲಿಟಿ ಮರಿ ಕೊಡಿಸ್ತಾರ.
ಹಾಂ, ಗಾಡಿನ ಐತೆ ಅಣ್ಣ.
ಯಾರು ಹಂಗೆ ಇಂಟ್ರೆಸ್ಟ್ ಪರ್ಸನ್ ಕಾಲ್ ಮಾಡಿ ಮಾತಾಡ್ರಿ, ಮಾಹಿತಿ ತಗೊಳ್ರಿ ಅವ್ರ ಕಡೆ. ಓಕೆ ಓಕೆ ಏನು ಹೇಳ್ರಿ ಕುರಿಗೆ?
ಬೆಲೆ ಬಂತವ್ರಿ.
ಕುರಿ 8,000 ಯಾರು ನೋಡ್ರಿ ಅವು.
8,000. ಹಾಂ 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 ಹಾಂ. ದೋಸ್ತರ, ಕಟ್ಟಿಂಗ್ ಮಾಲ್ ನೋಡ್ರಿ ಇವ. ಹೆಂಗೆ ಕೇಳಾಕತ್ತಾರ್ರಿ?
6.5 ಹೆಂಗೆ ಕೇಳ್ರಿ?
6.5 ಹಂಗ. ಓಕೆ ಓಕೆ ದೋಸ್ತರ, ಇಲ್ಲೇನೈತೆ ನೋಡ್ರಿ, ಅಷ್ಟು ಕಟ್ಟಿಂಗ್ ಮಾಲ್ ನೋಡ್ರಿ ಅದು. ನಾಳೆ ನಾಳೆ ನಾಳೆ. ನಮಸ್ಕಾರ ರೀ. ಹಳ್ಳಿ ಮಗ, ಹಳ್ಳಿ ಮಗ, ಹಳ್ಳಿ ಮಗ, ಹಳ್ಳಿ ಮಗ. ಹಾಂ, ಏನ್ರಿ ಹೇಳಿ, ಕುರಿ ಏನೈತ್ರಿ ಇದು ರೇಟ?
ನಿಮ್ಮ ಹೆಸರು ಏನ್ರಿ? ಅದು 8,000 ರೂಪಾಯಿ ನೋಡ್ರಿ.
8,000 ಕೊಡುದ್ರಿ ಕಟ್ಗರಿಗೆ?
ಕೊಡೋದು ನಿಮ್ಗೆ 6,000, ಕಟಕರಿಗೆ 8,000 ರೂಪಾಯಿ ರೀ.
ಅಲ್ಲ, ಕಟ್ಗರಿಗೆ 6,000 ಕೊಡದ.
7,000 ಕೊಡ್ತೀವಿ.
7,000 ಭಾಳ ಆಗಲ್ರಿ, ಮಟನ್ ಹೊಂಡ್ಬೇಕಲ್ರಿ ಕಟ್ಗರಿಗೆ.
ಏ ಮಾರ್ತೈತ್ರಿ, ಬೇಕಾದಂಗೆ ಅವ್ರಿಗೆ 2,000 ರೂಪಾಯಿ ಲಾಭ ಆಗ್ತದೆ.
2,000 ಲಾಭ ಆಗತ್ರಿ.
2,000 ರೂಪಾಯಿ ಲಾಭ ಆಗ್ತದೆ.
ಹಾಂ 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 ಹಾಂ. ದೋಸ್ತರ, ಇದನ್ನ 7,000ಕ್ಕೆ ಮಾರಿದ್ರೆ 2,000 ಲಾಭ ಆಗತ್ತ ಅವ್ರಿಗೆ. ಓಕೆ ಓಕೆ. ಯಪ್ಪ ಸೌಕಾರ. ಓ ಹ್ಞೂ ರೀ.
ಎಲ್ಲ ಬಿಡುವ.
ಹ್ಞೂ ಹ್ಞೂ. ಏನು ಹೇಳ ನೀವು ವ್ಯಾಪಾರ? ಏನು ವ್ಯಾಪಾರ ಏನು ಹೇಳ್ರಿ ಇವಕ್ಕೆ? ಹಾಂ, 15. ಇದು ಕಟ್ಟಿಂಗ್ ಮಾಲ್ ನೋಡ್ರಿ ದೋಸ್ತರ. ಜೋಡಿ 15 ಸಿಂಗಲ್? ಸಿಂಗಲ್ 15, ಹೆಚ್ಚು ಕಮ್ಮಿ ಆಕತ್ತೆ. Okay okay okay.
ಇವಾಗ ನಾಳೆ ಹಾಕ್ತೀನಿ.
ಹಾಂ, ನಾಳೆ ಬರ್ತ ನೋಡ ನಿಮ್ದು. ಬಂದತ್ರಿ. ಮಾಡೇನ್ರಿ ಮಾಡೇನ್ರಿ ಮಾಡೇನಿ ಮಾಡೇನಲ್ಲ. ಹೇಳ್ರಣ್ಣ.
ಏನ್ ವ್ಯಾಪಾರ ಇಲ್ಲ ಬಿಡ್ರಿ, ಏನ್ ಮಾಡುದ್ರಿ?
ನೀವೇ ಕೇಳ್ರಿ, ನೀವು ಕೇಳ್ರಿ, ನೀವು ಕೇಳ್ರಿ.
ವ್ಯಾಪಾರ ಇಲ್ರಿ, ನಾವೇನ್ ಮಾಡುದ್ರಿ? ವ್ಯಾಪಾರ ಇಲ್ಲ ಅಣ್ಣ.
ವ್ಯಾಪಾರ ಇಲ್ಲ.
ನೀವು ಡೀಲ್ ಹೊಡೆದ್ರ 3,000 ಕೇಳ್ತಾನ್ರಿ ಅಣ್ಣ. ಅಲ್ಲ, ಡಿಗೆ 3,000 ಕೇಳ್ತಾನ್ರಿ ಇಂತ ಕುರಿ.
3,000 ಹಂಗ? ಯಾ ಮಲಕರ ಮಲಕರ್ರಿ.
ಹಾ, ಡಿಗೆ ಕೇಳ್ತಾನ್ರಿ. ಯಾರ್ ಕೊಡ್ತಾರ್ರಿ ಅವ ಡಿಗೆಗೆ?
ಹಾಂ, ನೀವ್ರಿ ಹೇಳ್ತೀನಿ.
ಹ್ಞೂ ರೀ, ಹೇಳ್ರಣ್ಣ.
ಇವತ್ತು ನಮ್ಮೊಂದಿಗೆ ಹಳ್ಳಿ ಮಗ ಚಾನಲ್ದಾರ ಬಂದಾರ ಕುರಿ ವ್ಯಾಪಾರ ನೋಡ್ಲಕ್ಕ.
ಹ್ಞೂ ರೀ.
ಅಗದಿ ಭಾಳ ಸೊಗಸಾಗಿ ನಮ್ಗೆ ಸಂತೋಷ ಆತ. ಯಾಕಂದ್ರೆ ಒಬ್ರ ಅದಾರ ನಮ್ಗೆ ವಿಡಿಯೋ ಮಾಡ್ಕೊಂಡು ನಮ್ಮ ಮಾತು ಕೇಳಾರ ಅಂತೇಳಿ ಹಳ್ಳಿ ಮಗ ಅವ್ರಿಗೆ ನಾವು ಚಾನಲ್ದವ್ರಿಗೆ ತುಂಬಾ thanks ಅಂತ ಹೇಳ್ತೀವಿ ಈ ಸಂದರ್ಭದಾಗ.
Thank you ಅಣ್ಣ. ದೋಸ್ತ ನೋಡ್ರಿ, ಅಣ್ಣವ್ರಿಗೆ ಭಾಳ ಖುಷಿ ಆಯ್ತು ಇವತ್ತು.
ಮಾತಾಡಿ.
ಕಟ್ಟಿಂಗ್ ಮಾಲ್ ಕಡೆ ಬಂದೆ ನೋಡ್ರಿ ನಾನು. ಇದೆಲ್ಲ ಮಾರ್ಕೆಟಿಗೆ ಹೋಗೋದ್ರೆ ಹೆಂಗಣ್ಣ ವ್ಯಾಪಾರ ಎಲ್ಲ ಹೆಂಗ ಇವ ಸಲ?
ವ್ಯಾಪಾರ ಇಲ್ರಿ ಇವತ್ತ,
ವ್ಯಾಪಾರ ಭಾಳ ಡಲ್ ಐತ್ರಿ.
ಇವತ್ತು ಭಾಳ ಡಲ್ ಐತ್ರಿ.
ಬಾಳ ಐತಿ.
ಇವ್ರು ನಮ್ಮ ಮಂದೆ ನಮಾಜ್ ಅಂತೇಳಿ, ಅವ್ರು ನಮ್ಮ ಅಮೀನ್ ನೂರ್ಯಾರ ಅಂತೇಳಿ, ಶಫೀಕರ್ ಅಂತೇಳ್ರಿ.
ಹಾಂ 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 ಹಾಂ.
ಅಲ್ಲಿ ಅದಾರ ನೋಡ್ರಿ ನಮ್ಮ ಹಿರಿಯರು ಅವರು.
ಅವ್ರಿ. Okay sir, okay.
ಇಲ್ಲಿ ಅದಾರ ನೋಡ್ರಿ ನಮ್ಮ ಅಣ್ಣಾರ್ ವಿನೋದ್ ಅಣ್ಣಾರ್ ನೋಡ್ರಿ, ನಮ್ಮ ವಿನೋದ್ ಅಣ್ಣಾರ್ರಿ.
Vinod ಅನ್ನಾರ.
ಇವ್ರ ಏನೈತಿ ಚೊಕ್ಕ ಬೆಂಗಳೂರು ಗಾಡಿಗೆ ಕುರಿ ಹಾಕ್ತಾರ್ರಿ.
ಹಾಂ,
ಏ ನಾವ್ ಹಾಕೋರಲ್ರಿ
ಚೊಕ್ಕ ಹಾಕ್ತಾರ್ರಿ.
ಕುರಿ ಹಾಕ್ತಾರ.
ಕುರಿಗೆ ಸರ್, ನಾವ್ ಗಾಡಿಗೆ ಏನೊಂದು ಹಾಕಿಲ್ಲ ಒಮ್ಮೆ.
ಹ್ಞೂ ರೀ. ಹಾಂ,
ಇವ್ರು ಸುಳ್ಳು ಹೇಳ್ತಾ ಇದಾರೆ ಸರ್. ನಾವ್ ಯಾವ ಕುರಿನ
ಇಲ್ಲ ಇಲ್ಲ, ಹಾಕ್ಯಾರ ಹಾಕ್ಯಾರ ಕುರಿ ಹಾಕ್ಯಾರ.
ಸುಳ್ಳು ಅಂದ್ರೆ ಹಾಕಿರ್ತಾರ, ಬಟ್ ಅವ್ರ ಗಂಟು ಬೀಳ್ಬಾರ್ದು ಅಂತೇಳಿ ಹಂಗೆ ಹೇಳತ್ತಾರ ಅವ್ರು.
ಇಲ್ಲ ಇಲ್ಲ, ಟ್ಯಾಕ್ಸ್ ಬೀಳ್ತದ ಅಂತೇಳಿ
ಟ್ಯಾಕ್ಸ್.
ಯಾವ ಟ್ಯಾಕ್ಸ್ ಇಲ್ರಿ, ಗಿಕ್ಸ್ ಇಲ್ಲ, ನಾವ್ ಯಾವ ಕುರಿನೂ ಹಾಕುದಿಲ್ಲ ಬೆಂಗಳೂರ್
ಹೇಳಕತ್ತಾರ್ರಿ.
ಓಕೆ ಓಕೆ.
ಕುರಿ. ಬೇಕಾದ್ರೆ ಹೋಗಿ ಕೇಳ್ರಿ ನೀವು.
ಹಂಗಾರೆ ಇವತ್ತು ಮಾರ್ಕೆಟ್ ಸ್ವಲ್ಪ ಡಲ್ ಐತ್ರಿ.
ಡಲ್ ಐತ್ರಿ ಇವತ್ತು.
ಹಾಂ, ಎಷ್ಟು ಕೊಟ್ರಿ ನೀವು?
ಏನ್ ಭಾಳ ಇಲ್ರಿ ಇವತ್ತು, ಎರಡೆರಡು ಬದಕ್ ಮಾರಿ ನೋಡ್ರಿ.
ಎರಡು ಎರಡು ಕೊಟ್ರಿ. ಓಕೆ ಸರ್, ಒಳ್ಳೇದು ಒಳ್ಳೇದು. ಸಿಗೋಣ್ರಿ, ನಮಸ್ಕಾರ.
ನಮಸ್ಕಾರ.
ಓಕೆ ಓಕೆ, ನಮಸ್ಕಾರ.
ಏನು ಹೇಳಿರ್ಬೇಕು ಮರಿಗೆ?
10:30 ಹೇಳಿ ನೋಡೋಣ.
ಓರ್ರೆ 10,500 ರೂಪಾಯಿ ಹೇಳತ್ತೀರಿ.
10:30 ರೀ.
ನೀವು ಹೆಂಗೆ ಕೇಳತ್ತಪ್ಪ?
7.5 ಹಂಗೆ ಬಿಡಿದಾರೆ.
7.5 ಹೆಂಗ ಮಾಲಕ್ರಿ ನೀವು ರೀ?
ಅವು ಭಾಳ ಕಮ್ಮಿ ಕೇಳಾಕತ್ತಾರ ಆಡ್ರಿ ಅವ್ರು.
<laughs> ಎಷ್ಟಾರು ಕೊಡುದ್ರಿ?
ಇವು 9.5 ಆರು ಕೊಡುದ್ರಿ.
9.5 ಆದ್ರೆ ಕೊಡುದು.
ಹ್ಞೂ ರೀ.
ಹಾಂ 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 ದೋಸ್ತರ ಮರಿ ಚೆನ್ನಾಗೈತೆ ನೋಡ್ರಿ, ಫುಲ್ಲು ಒಳ್ಳೆ ಕ್ವಾಲಿಟಿ ಒಳಗೆ ಐತೆ ನೋಡ್ರಿ ಮರಿ. ಯಾವ್ರಣ?
ಬೈರ್ ಮಟ್ಟಣ.
ಬೈರ್ಮಟ್ಟಿ. ನಿಮ್ಮ ಹೆಸರು?
ಹೆಂಕಪ್ಪ.
ವೆಂಕಪ್ಪಣ್ಣ. ಓಕೆ ದೋಸ್ತರ, 12,100 ಹಂಗ ಆಗ್ಯಾವ ನೋಡ್ರಿ ವ್ಯಾಪಾರಿ. 12,100 ಹಂಗ ಆಗ್ಯಾವ.
ಅನ್ನ ಸರ್.
ಹಾಂ, ಕಟಿಂಗ್ ಮಲ್ರಿ. ಏನು ಹೇಳ್ರಿ ಮಾಲಕ್ರಿ ವ್ಯಾಪಾರ ಏನು ಹೇಳಿರಿ?
13,000.
13,000. ಯಾವ್ರಿ?
ಮುದ್ದೆ ಒಳಗೆ
ಮುದ್ದೆ ಬಾಳಾರನ್ರಿ. Okay sir, okay. ದೋಸ್ತರ 13,000 ಹಂಗೆ ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕ್ರ. ಫಾರ್ಮಿಗಿನ ಮರಿನೇ ಇವು, ಹೆಚ್ಚು ಕಡಿಮೆ ಆಗ್ತೈತಿ. ವಾಪಸ್ ತೊಗೊಂಡು ಸಾಕಿ ಮಾರ್ಬೋದು ಅಥವಾ ಡೈರೆಕ್ಟ್ ಕಟಿಂಗ್ ಮಾಲಿಗೂ ಕಳಿಸ್ಬೋದು, ಹೆಚ್ಚು ಕಡಿಮೆ ಆಗ್ತೈತಿ ಮರಿ. ನಮಸ್ಕಾರ ರೀ. ಆರಾಮ ನೋಡ್ರಿ, ಆರಾಮ. ಬಾದಾಮಿ ಮತ್ತೆ ಯರಗೊಪ್ಪ ನಮ್ದು. ಹಾಂ ರೀ. ಏನು ಹೇಳತ್ರಿ ಮಾಲಕ್ರಿ?
ಇವಕ್ಕ 12.5 ಹೇಳಕಂತೀವ ಮರ.
12,500 ರೂಪಾಯಿ ಹೇಳತ್ತೀರೇನ್ರಿ? ಯಾವ್ರಿ?
ಮುರುಡಿ.
ಮುರುಡಿ ಇಲ್ಲೇ.
ಇಲ್ಲೇ ಮುರುಡಿ.
<laughs> ದೋಸ್ತರ ನೋಡಿ 12,500 ರೂಪಾಯಿ ಹೇಳಕತ್ತಾರ. ಎಟ್ರಿ ಮಟ ಕೇಳಕತ್ತಾರ?
11,400.
11.5. ನಮಸ್ಕಾರ ರೀ. <laughs> ಓಕೆ, 11.5 ಮಟ ಕೇಳತ್ತಾರ. ಹೆಚ್ಚು ಕಡಿಮೆ 12.5 ಬಂದು ಕೊಡ್ಬೇಕಂತ ನಿಮ್ದೈತಿ. ಓಕೆ. ಏ ಬಂದಾರ್ರಿ ಅಣ್ಣವ್ರ. ಹನುಮಂತ ಪೂಜಾರಿ ಸಿಗ್ತಾವ ನಮ್ಮ ಹತ್ರ ಮಷೀನ್. ಹಾಂ ಓಕೆ, ನಮಸ್ಕಾರ ಅಣ್ಣ.
ನಮಸ್ಕಾರ.
ನಿಮ್ಮ ಹೆಸರೇನ್ರಿ?
ಶಾಣಪ್ಪ.
ಶರಣಪ್ಪಣ್ಣ. ಓಕೆ ಅಣ್ಣ, ಓಕೆ.
ಮಿಷನ್ ಎಷ್ಟು ಮಟ್ಟ ಅದಾವ?
ಮಾಲಕ ನಮಸ್ಕಾರ. ಏನು ಹೇಳತ್ರಿ ವ್ಯಾಪಾರ?
ನೀವು 7.5 ರೀ.
7.5. ನಮಸ್ಕಾರ ರೀ. 7.5 ಹೇಳತ್ರಿ? ಏ ಮಾರಿದ್ರಿ ಎಷ್ಟು ಮಾರಿ ಇವತ್ತ?
ಒಂದ್ 30 ಕೊಟ್ಟಿವ್ರಿ.
30 ಕೊಟ್ರಿ. Okay okay okay. ಸಾಕು ಮರಿ ಮರಿ ರೇಟ್ ಹೆಂಗೈತ್ರಿ?
ಸಾಕು ಮರಿ 8,000, 8,200.
ಪರವಾಗಿಲ್ಲ, ಚಲೋ ಆಗೈತಿ. ರೇಟ್ ಕಮ್ಮಿ ಆಗೈತ್ರಿ?
ಸ್ವಲ್ಪ ಕಮ್ಮಿ ಆಗಿದೆ.
ಕಮ್ಮಿ ಆಗೈತಿ. Okay okay okay. ದೋಸ್ತರು ನೋಡ್ರಿ, ಸಾಕು ಮರಿ ಸ್ವಲ್ಪ ಕಮ್ಮಿ ಆಗೈತೆ ಅಂತ ನೋಡ್ರಿ. ಇವರೆಲ್ಲ ಪಾಪ ಫುಲ್ ಲಾಟ್ ಮರಿ ತಗೊಂಡು ಇಲ್ಲಿ ರಿಟರ್ನ್ ಸಾಕಾಣಿಕೆ ಮಾಡೋರಿಗೆ ಅಥವಾ ವ್ಯಾಪಾರಿಗಳಿಗೆಲ್ಲ ಕೊಡ್ತಾರೆ ನೋಡ್ರಿ ಅನ್ನೋರು. ಹಳೆ ವ್ಯಾಪಾರಿ ನೋಡೋರು, ಮೊದ್ಲಾಗಿಂತ ವ್ಯಾಪಾರ ಮಾಡ್ತಾರ.
ಯಾರು ಇವಕ್ಕೇನ ವ್ಯಾಪಾರ?
ನಾ 10.5 ಅಂಗಡಿ ಅವನು.
10.5 ಹೇಳತ್ತೀರೇನ? ಹಾಂ ಹಾಂ ಹಾಂ. ಎಷ್ಟು ಅದ ರೀ ಟೋಟಲ್ ಇವ?
32 ಅದ.
ಕಟ್ಟಿಂಗ್ ಮಾಲ?
ಹಾಂ, ಕಟಿಂಗ್ ಮಾಡ.
10.5 ಹಂಗೆ ಹೇಳಿರಿ.
10.5 ಅಂಗಡಿ.
ಹಾಂ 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 ಹಾಂ.
ನೋಡಿ, ಆರು ತೊಗೊಂಡ್ರ ಹೆಚ್ಚಿಗೆ.
ಇದ್ರಾಗ ಆರ್ಸ್ ತೊಗೊಂಡ್ರ ಈಗ ತಡ್ರಿ, ಇದ್ರಾಗ ಒಂದು ಎಷ್ಟು ಮರಿ ಅದ ಇವಾಗ?
32 ಅದ ಅಣ್ಣ.
ಇದ್ರಾಗ ಒಂದು 10 ಮರಿ ತೊಗೊಂತೀನಿ ಅಂದ್ರೆ ಏನು ರೇಟಿಗೆ ಕೊಡ್ತೀರಿ ನೀವು?
ಅವು 10-11 ಸಾವಿರ ಹಂಗೆ ಹೇಳ್ತೀವಿ ಅಣ್ಣ.
11,000 ಹಂಗೆ ಕೊಡ್ತೀರಿ. ಓಕೆ ಓಕೆ, ಹೆಚ್ಚು ಕಡಿಮೆ ಬಂದ್ರೆ ಕೊಡ್ತೀರಿ ನೋಡಿ.
ಹೆಚ್ಚಿಗೆ ಹಂಗೆ ಬಿಡ್ತೀವಿ.
ಒಂದು 10,000 ಬಂದರೂ ನೋಡ್ತೀರಿ.
ಹಾಂ, ಕೊಡ್ತೀವಿ.
ಹಾಂ ಹಾಂ. ಯಾವ್ರ ನಿಮ್ದು?
ಅಮೀನಗಡ.
Amingada local. Okay okay okay. <laughs> ನಿನ್ನ ಹೆಸ್ರೇನು? ನೀನು ವ್ಯಾಪಾರ ಮಾಡತ್ತೇನ?
ಹೇಳ್ರಿ, ಸಾಲಿ ಹೋಗ್ಕಣ ಹಂಗ ಬಂದಾನ್ರಿ.
ಸಾಲಿ ಹೋಗೋಣ. Okay okay. ದೋಸ್ತರ ಮರಿ ನೋಡ್ರಿ, ಭಾಳ ಚಲೋ ಐತಿ ಮರಿ. ಆದ್ರೆ ಚಾಯ್ಸಿಂಗ್ ಮೇಲೆ ಇರ್ತೈತ್ರಿ ಎಲ್ಲ. ಇದು ನೋಡ್ರಿ ಹೆಂಗೈತೆ ಮರಿ. ದೋಸ್ತರ ಈ ಕಡೆ ಏನದ ನೋಡ್ರಿ, ಒಟ್ಟು ಸಾಕು ಮರಿ ನೋಡ್ರಿ ಅದ. ದೋಸ್ತರ ಸೈಜ್ ನೋಡ್ರಿ ಮರಿ ಹೆಂಗೈತೆ, ಒಳ್ಳೆ ಸೈಜ್ ಮರಿ.
ಅದ ನಿಮ್ದು ಕಿವ್ಯಾಗಿತ್ತು, ಮಣಿ ಮುಂದೆ ಇತ್ತಲ್ವಾ? ಸೇಮ್. ಆರಾಮ್ರೆ?
ನಮಸ್ಕಾರ ಅಣ್ಣ, ನಮಸ್ಕಾರ. ಏನ್ ಹೇಳತ್ತೇನೆ ವ್ಯಾಪಾರದಾಗ?
ಕಟ್ ಮಾಡಿಬಿಡ್ರಿ.
ಬರ್ರಿ.
ಏಯ್ ಕೊಡದ ಹೇಳ್ರಿ ಹೇಳ.
ಕೊಡ್ದಲ್ಲ ಕೊಡ್ದಲ್ಲ ದೋಸ್ತರ, ಸೇಲಿಂಗ್ ಅಲ್ಲ ಅಂತ ನೋಡ್ರಿ ಅದ.
ಆಗೈತೆ ಅಂತ ಹೇಳ್ಬಿಡ್ರಿ.
ಆಗೈತೆ ಆಗೈತೆ ಮನಿಗೇನ?
ಆಗೈತೆ ಆಗೈತೆ. 20ಕ್ಕೊಂದಾಗ 21ಕ್ಕೆ ಆಯ್ತು. 20ಕ್ಕೆ ಆಗೈತ ಏನ್?
ಹ್ಞೂ ಹ್ಞೂ.
ಏ 20 18.
ಇದಕ್ಕೇನು ಹೇಳೇನ?
ಅದು
52,000.
ಅಲ್ಲಿ ಹೋಗ
ದೋಸ್ತರ ಇದಕ್ಕೆ 52,000 ಹೇಳತ್ತ ನೋಡ್ರಿ.
ಕೊಡೋದಂತಾರ 25.
52,000 ಆರಲ್ಲ ಕೊಡಿದ್ರೆ 30.
ನಾನು ವಿಡಿಯೋ
ಪಾಪ ಅವ್ರ ಸಮಸ್ಯೆ ಮಾಡ್ದಾನ.
ಇಲ್ಲ ಬರ ಅವ್ರು 23ಕ್ಕೆ ತೊಂದಾರ 36 ಕೊಡ್ತಾರ.
ಎಷ್ಟು ಬಂದ್ರೆ ಕೊಡ್ದಾನ ಇದು? 40. ಓಕೆ.
ಹಂಗಾರ 36 ಕೊಡ್ದು ಕೊಡ.
ಇದಾರ್ದನ ನಿಮ್ದು? ಏನು ಹೇಳ್ತೀರಿ ಇದಕ್ಕೆ ವ್ಯಾಪಾರ? 45,000 ಹೇಳತ್ತಾರ. ಎಷ್ಟೆಲ್ಲ ಐತನ ಇದು?
ನಾಲ್ಕಲ್ಲ.
ನಾಲ್ಕಲ್ಲ. ಇದಾನ? ಆರಲ್ವಾ?
ಎರಡು ಒಬ್ರು ಅಣ್ಣ.
ಒಬ್ರು ಅನ್ನರ್ವ.
ಹಾ ಒಬ್ರು.
ದೋಸ್ತರ ಈ ಮರಿ 35,000 ರೂಪಾಯಿ ಹೇಳತ್ತಾರ ನೋಡ್ರಿ. ಎಷ್ಟೆಲ್ಲ ಐತನ ಇದು? ಎರಡಲ್ಲನ? ಇದಾರ್ದನ ನಿಮ್ದ? ಇದಕ್ಕೇನು ಹೇಳ್ತೀವಿ ವ್ಯಾಪಾರ? 32,000. ಎಷ್ಟು ಇದು? ಎರಡಲ್ಲ ಆರಲ್ಲ? ದೋಸ್ತರ ಆರಲ್ಲ ಅಂತ ನೋಡ್ರಿ, 32,000 ರೂಪಾಯಿ ವ್ಯಾಪಾರ ಹೇಳತ್ತಾರ ಮರಿಗೆ.
ಏನು ಹೇಳೇನ ಅದಕ್ಕೆ?
28 ಹೇಳೇನಿ.
28,000 ರೂಪಾಯಿ ವ್ಯಾಪಾರ ಹೇಳತ್ತೀರಣ್ಣ. ಎಷ್ಟೆಲ್ಲ ಐತ್ರಿ? ಹಾಲಲ್ಲ. ಹಾಂ ದೋಸ್ತರ, 28,000 ರೂಪಾಯಿ ವ್ಯಾಪಾರ ಹೇಳತ್ತಾರ ನೋಡ್ರಿ ಅದಕ್ಕೆ ಹಾಲಲ್ಲ. ಯಾವ್ದನ?
ನಮ್ದು ಉಣ್ಣಿಬಾಯಿ ರೀ.
ಹುಣ್ಣಿಬಾವಿ. ಹಾಂ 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 ಹಾಂ. ಏನು ಹೇಳೇನ ಅದಕ್ಕೆ ವ್ಯಾಪಾರ ಏನು ಹೇಳಿರಿ? ಹಾಂ, 40,000 ಹೇಳಿರೇನು? ಹೌದು. ಎಷ್ಟೆಲ್ಲ ಐತ್ರಿ? ಎಂಟಲ್ಲ. ದೋಸ್ರ, ಎಂಟಲ್ ಮರಿ 40,000 ರೂಪಾಯಿ ವ್ಯಾಪಾರ ಹೇಳಾರ ನೋಡ್ರಿ, ಹೆಚ್ಚು ಕಡಿಮೆ ಆಗ್ತೈತೆ. ಹೇಳಿ ಸೌಕರ್ದಕ್ಕ ಎಷ್ಟು ಹೇಳಿ
ಇಲ್ಲಿ ಹೇಳ್ತಾರ.
ವ್ಯಾಪಾರ ಏನು ಹೇಳ್ರಿ ಅನ್ನೋದಕ್ಕೆ ಹೇಳ್ರಿ. 28,000. ಯಾವ್ದನ?
ಹೊಲ್ದೂರ.
ಹೊಲ್ದೂರ್. ಓಕೆ. ಇದು ನೋಡ್ರಿ ದೋಸ್ತರ ಮರಿ ಹಂಗೈತಿ. ನಿಮ್ದ ರೀ? ಏನು ಹೇಳ್ತೀರಿ ವ್ಯಾಪಾರದಾಗ? 32,000. ಎಷ್ಟೆಲ್ಲ ಐತಣ್ಣ?
ನಾಲ್ಕಲ್ಲ ಐತನ.
ನಾಲ್ಕಲ್ಲ.
ಒಂದೇ ವಿಡಿಯೋ ಮಾಡ್ಕೊ.
ದೋಸ್ತರ ನೋಡ್ರಿ, ನಾಲ್ಕಲ್ ಮರಿ ಅಂತ ನೋಡ್ರಿ ಇದು. ಇದೇ ಹೇಳಿ ಸೌಕರ, ನಿಮ್ದಲ್ಲ? ಇದಕ್ಕೇನು ಹೇಳ ಏನು ಹೇಳ್ತೀರಿ ವ್ಯಾಪಾರ ರೀ? 22,000 ಹೇಳ್ತೀರಿ. ಓಕೆ. ಎಷ್ಟೆಲ್ಲ ಐತ್ರಿ? ಹಾಲಲ್ಲ? ಎರಡಲ್ಲ?
ಅವ ಇವ ಎಲ್ಲದ ನೋಡ್ರಿ.
ಒಬ್ಬೊಬ್ಬ ಏನು ಲುಕ್ ಐತಿ ನೋಡ್ರಿ ದೋಸ್ತರ ಮರಿದ. ಎಷ್ಟೆಲ್ಲ ಐತಣ್ಣ ಇದು?
ಆರಲ್ಲೇನ
ಆರಲ್ಲ. ಯಾವ್ದನ?
ಬರುತ್ತೇನ?
ಹೊರತ್ರಿ ಗುಳದ ಗುಡ್ಡ ಹತ್ರ. ಓಕೆ ಓಕೆ. ಚಂದ ಭಾಳ ಐತಿ ಮರಿ. ಬಡಿತೈತನೋ?
ಬಡಿದೈತನ?
ಹಾ, ಮನುಷ್ಯರನ್ನ ಮನುಷ್ಯರ್ ಬಡಿಯಂಗಿಲ್ಲಲ್ಲ.
ಬಡಿತೈತಿ. ಇಲ್ಲ ಇಲ್ಲ, ಹುಷಾರ್ ಬಿಡಂಗಿಲ್ಲ.
ಚಂದ ಐತಿ ಮರಿ. ಯಾರ್ದ ಮರಿ ನಿಮ್ದ? ನಿಮ್ದ ಏನು ಹೇಳಿರಿ ವ್ಯಾಪಾರ ಅದಕ್ಕೆ? 40.
ಅಂತ ಹೇಳಿದಪ್ಪ ಮರಿ ಬರ್ಕೊಂಬರ್ತೀನಿ ಅಂತ ಹೇಳಿ ನಾಕ.
ಇದಕ್ಕೇನು ಹೇಳೇನ?
ಇದಕ್ಕೆ 35 ಹೇಳು.
35,000. ಎಷ್ಟೆಲ್ಲ ಐತನ ಅದ?
ನಾಲ್ಕಲ್ಲಿ ಐತೆ.
ನಾಲ್ಕಲ್ಲನ? ಅದೆಷ್ಟೆಲ್ಲ ಐತ? ನಾಲ್ಕಲ್ಲ. ಇದು ವ್ಯಾಪಾರ 26. ಇದ 35. ದೋಸ್ತರ ಆರಲ್ ಮರಿ ನೋಡ್ರಿ ಇದ. ಅದು ಹಾಲಲ್ಲ, ಇದು ಆರಲ್ಲ. ಇದಕ್ಕೇನು ಹೇಳಿ? 22.
ಎಲ್ಲ ಬರ್ದಾಡ್ ಮರಿ ನೋಡ್ರಿ ಅವ.
ಇದ 20. ಶಾಬಾ, ಏನ್ ಬಾಯಿ ತೆಗಿತದಲ್ಲ ಮರಿ ಅದ.
ಅದು ತಿಂಡಾಗೈತ್ರಿ ಈಗ ಬರ್ದಾಡಕ.
ದೋಸ್ತರ ನೋಡ್ರಿ, ಒಳ್ಳೆ ಸೈಜ್ ಮರಿ ನೋಡ್ರಿ. ಅಮೀನಗಡ ಎಳಗ ಓಪನ್ ಇರ್ಬೇಕಿದೆ. ಓಪನ್ ಐತೆನಾ? ಓಪನ್. ಏನ್ ಹೇಳತ್ತೇನ ವ್ಯಾಪಾರ?
75.
75,000. ದೋಸ್ತರ, ಆಲ್ಮೋಸ್ಟ್ ಒಂದು 75 ಕೆಜಿ, 80, 75 ಕೆಜಿ ತನಕ ತೂಕ ಬರುತ್ತೆ ನೋಡಿ ಲೈವ್ ವೇಟ್.
ಹೆಚ್ಚೈತ್ರಿ, 90 ಕೆಜಿ ಮ್ಯಾಗ ಐತಿ.
80, 90, 90+ ಐತಿ.
90.
ಅಡ್ಡಾಡ್ಸನ.
ಅಂದ.
ಬೇಡ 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 ಬೇಡ.
ಕೊಟ್ಬೇಕು ಇಲ್ಲಿ ಯಾರು ಮುಖ್ಯ ಕೊಟ್ ಬಾ. ಅಲ್ಲ ಅಲ್ಲ, ಅಲ್ಲೇ ಅದನವ.